ಶಾಪಗ್ರಸ್ತನಾಗಿ ಉದ್ಧಾರಕ್ಕಾಗಿ ಹಂಬಲಿಸುತ್ತಿದ್ದ ರಾಜ ಪರೀಕ್ಷಿತನ ಆತ್ಮವನ್ನು ಮಾರ್ಗದರ್ಶನ ಮಾಡಲು ಶುಕದೇವರು ದಿವ್ಯ ವೈಭವದ ಕಥೆಯನ್ನು ನೇಯ್ದರು. ವಿಷ್ಣುವಿನ ದಶಾವತಾರಗಳಲ್ಲಿ ಮೂರನೆಯದಾದ ವರಾಹನ ಅವತಾರದ ಕಥೆ, ಮತ್ಸ್ಯ ಮತ್ತು ಕೂರ್ಮ ಅವತಾರಗಳ ನಂತರದದ್ದು. ಬಹುಕಾಲದ ಹಿಂದೆ ಜಗತ್ತು ಕತ್ತಲೆಯ ಛಾಯೆಯಲ್ಲಿ ತೂಗಾಡುತ್ತಿದ್ದ ಕಾಲದಲ್ಲಿ ಪ್ರಳಯದ ಸಮುದ್ರದಲ್ಲಿ ಭೂಮಿ ಮುಳುಗಿತ್ತು. ಸ್ವಯಂಭುವಮನು ಬ್ರಹ್ಮನ ಮುಂದೆ ಮೊರೆಯಿಟ್ಟನು, ತಂದೆ, ಭೂಮಿ ಇಲ್ಲದೆ ನಾನು ಜೀವನವನ್ನು ಹೇಗೆ ಸೃಷ್ಟಿಸಲಿ? ಸೃಷ್ಟಿಯು ಅಪಾಯದಲ್ಲಿತ್ತು. ಆಗ ಬ್ರಹ್ಮನ ಮೂಗಿನಿಂದ ಒಂದು ಚಿಕ್ಕ ಹಂದಿ ಹೊರಬಂತು. ಇದು ವರಾಹ, ವಿಷ್ಣುವಿನ ಶಕ್ತಿಶಾಲಿ ಅವತಾರ. ದೈತ್ಯರೂಪದ ವರಾಹನು ಭೂಮಿಯನ್ನು ಹುಡುಕಲು ಸಮುದ್ರದ ಅಂತರಾಳಕ್ಕೆ ಧುಮುಕಿದನು. ಅಲ್ಲಿ ಅವನ ಎದುರು ನಿಂತನು ರಾಕ್ಷಸ ಹಿರಣ್ಯಾಕ್ಷ. ವರಾಹನು ಘರ್ಜಿಸಿ ಭೀಕರ ಯುದ್ಧದಲ್ಲಿ ರಾಕ್ಷಸನನ್ನು ಸಂಹರಿಸಿದನು. ಭೂದೇವಿಯನ್ನು ತನ್ನ ಕೊಂಬುಗಳ ಮೇಲೆ ಎತ್ತಿ ಸೃಷ್ಟಿಯನ್ನು ಪುನಃ ಸ್ಥಾಪಿಸಿದನು. ದೇವತೆಗಳು ಜಯಗಾನ ಮಾಡಿದವು. ವರಾಹನ ಮಹಿಮೆ ಸರ್ವವ್ಯಾಪಿ, ವಿಷ್ಣುವಿನ ಶಕ್ತಿ ಶಾಶ್ವತ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೌರಾಣಿಕ ಕಥೆಗಳ ಜಗತ್ತಿಗೆ ಸೇರಿ.